ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೈಯದ್ ಮುಸ್ತಕ್ ಅಲಿ ಟಿ ಟ್ವೆಂಟಿಯಲ್ಲೂ ವೈಭವ್ ಸೂರ್ಯವಂಶಿ ಶತಕದಬ್ಬರ. ಇನ್ನು ಆಲ್ ಟೈಮ್ ರೆಕಾರ್ಡ್ ಬ್ರೇಕ್ ಮಾಡಿದ ಹದಿನಾಲ್ಕು ವರ್ಷದ ಪೋರ. ಹೌದು ಸ್ನೇಹಿತರೆ, ಅಷ್ಟಕ್ಕೂ ವೈಭವ್ ಸೂರ್ಯವಂಶಿ ಮುರಿದಿರುವ ಮತ್ತು ಬ್ರೇಕ್ ಮಾಡಿರುವಂತ ರೆಕಾರ್ಡ್ ಯಾವುದು ಮತ್ತು ವೈಭವ್ ಸೂರ್ಯವಂಶಿ ಅವರ ಶತಕದ ಅಬ್ಬರ ಹೇಗಿತ್ತಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವೈಭವ್ ಸೂರ್ಯವಂಶಿ ಅವರು ಯಾವ ಆಟಗಾರನ ರೀತಿ ಹೋಲುತ್ತಾರೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು I P L sensation ಹದಿನಾಲ್ಕು ವರ್ಷದ ಬಾಲಕ ವೈಭವ್ ಸೂರ್ಯವಂಶಿ ಅವರು ಸೈಯದ್ ಮುಸ್ತಕ್ ಅಲಿ ಟ್ರೋಫಿಯಲ್ಲೂ ಹೊಸ ದಾಖಲೆ ನಿರ್ಮಾಣ ಆದ್ರೆ ಮಾಡಿದ್ದಾರೆ. ಈಗಾಗಲೇ ಕ್ರಿಕೆಟ್ನ ವಿವಿಧ ವಿಭಾಗಗಳಲ್ಲಿ ದಾಖಲೆ ಮೇಲೆ ದಾಖಲೆ ಬರೆಯುತ್ತಿರುವ ಯುವ ಆಟಗಾರ ಇದೀಗ ಸೈಯದ್ ಮುಸ್ತಕ್ ಅಲಿ ಟಿ ಟ್ವೆಂಟಿ ಕ್ರಿಕೆಟ್ ನಲ್ಲೂ ಕೂಡ ಶತಕ ಸಿಡಿಸಿ ಇತಿಹಾಸ ನಿರ್ಮಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಮಹಾರಾಷ್ಟ್ರದ ವಿರುದ್ಧ ಈಡನ್ ಗಾರ್ಡನ್ಸ್ ನಲ್ಲಿ ನಡೆದ ಪಂದ್ಯದಲ್ಲಿ ಅವರು ಅರವತ್ತೊಂದು ಬಾಲ್ಗಳಲ್ಲಿ ಅಜೇಯ ನೂರ ಎಂಟು ರನ್ ಗಳಿಸಿದರು. ಇನ್ನು ಬಿಹಾರ ತಂಡದ ಪರ ಓಪನರ್ ಆಗಿ ಆಡಿದ ಅವರು ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿ ತಂಡದ ಸ್ಕೋರ್ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತಾರು ಆಗುವಂತೆ ಮಾಡಿದ್ದರು. ಇನ್ನು ಅವರ ಇನ್ನಿಂಗ್ಸ್ ನಲ್ಲಿ ಏಳು ಫೋರ್ ಮತ್ತು ಏಳು ಸಿಕ್ಸರ್ಗಳು ಕೂಡ ಸೇರಿವೆ. ಆದರೆ ಅವರ ಶತಕ ಈ ತಂಡಕ್ಕೆ ಗೆಲುವು ತಂದುಕೊಡಲು ಸಾಧ್ಯವಾಗಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಮಹಾರಾಷ್ಟ್ರ ತಂಡ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ಗುರಿ ತಲುಪಿ ಜಯ ಕೂಡ ಸಾಧಿಸಿತು. ಪೃಥ್ವಿ ಶಾ ಮೂವತ್ತು ಬಾಲ್ಗಳಲ್ಲಿ ಅರವತ್ತಾರು ರನ್ ಸಿಡಿಸಿ ಗೆಲುವಿನ ರೂವಾರಿ ಕೂಡ ಆದರು. ಇನ್ನು ವೈಭವ್ ಸೂರ್ಯವಂಶಿ ಈಗಾಗಲೇ under nineteen cricket I P L ಶತಕ ಹಾಗೂ ಅಂಡರ್ ನೈನ್ಟೀನ್ ಕ್ರಿಕೆಟ್ ನಲ್ಲಿ ಶತಕ ಸಿಡಿಸಿ ಯುವ ಬ್ಯಾಟರ್ ಎಂಬ ವಿಶ್ವ ದಾಖಲೆಯನ್ನೇ ಹೊಂದಿದ್ದಾರೆ. ಇದೀಗ ಸೈಯದ್ ಮುಸ್ತಕ್ ಅಲಿ ಟಿ ಟ್ವೆಂಟಿಯಲ್ಲೂ ಕೂಡ ಶತಕ ಸಿಡಿಸಿ ಅತ್ಯಂತ ಕಿರಿಯ ಬ್ಯಾಟರ್ ಎಂಬ ದಾಖಲೆಯನ್ನ ವೈಭವ್ ಸೂರ್ಯವಂಶಿ ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಇನ್ನು ಹದಿನಾಲ್ಕು ವರ್ಷ ಮತ್ತು ಎರಡ್ನೂರ ಐವತ್ತು ದಿನಗಳಲ್ಲಿ ಸೆಂಚುರಿ ಸಿಡಿಸಿದ ವೈಭವ್ ಸೂರ್ಯವಂಶಿ ಅವರು ಆ, ಸೈಯದ್ ಮುಸ್ತಕ್ ಅಲಿ ಟೂರ್ನಿಯಲ್ಲಿ ಶತಕ ಸಿಡಿಸಿದ ಅತಿ ಕಿರಿಯ ಬ್ಯಾಟರ್ ಎನಿಸಿಕೊಂಡಿದ್ದರು. ಇದಕ್ಕೂ ಮುನ್ನ ಮಹಾರಾಷ್ಟ್ರದ ಪರ ಎರಡ್ ಸಾವಿರದ ಹದಿಮೂರರಲ್ಲಿ ವಿಜಯ್ ಜೋಲ್ ತಮ್ಮ ಹದಿನೆಂಟು ವರ್ಷ ನೂರ ಹದಿನೆಂಟು ದಿನಗಳಲ್ಲಿ ಮುಂಬೈ ವಿರುದ್ಧ ಶತಕ ಸಿಡಿಸಿದರು. ಇನ್ನು ಇದೇ ವರ್ಷ ಆಯುಷ್ ಮಾತ್ರೆ ಹದಿನೆಂಟು ವರ್ಷ ನೂರ ಮೂವತ್ತೈದು ದಿನಗಳಲ್ಲಿ ಶತಕ ಸಿಡಿಸಿ ಮೂರನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ವೈಭವ್ ಅವರ ಹಿನ್ನೆಲೆ ನೋಡೋದಾಯ್ತು ಅಂತಂದ್ರೆ ವೈಭವ್ ಸೂರ್ಯವಂಶಿ ಅವರು ಬಂದ್ಬಿಟ್ಟು ರಾಜಸ್ಥಾನ್ ರಾಯಲ್ಸ್ I P L ತಂಡ ಆಡುವ ಮೂಲಕ ಕ್ರಿಕೆಟ್ ನ ಜಗತ್ತಿನ ಗಮನ ಕೂಡ ಸೆಳೆದರು. ಇನ್ನು ರಾಹುಲ್ ದ್ರಾವಿಡ್ ಮತ್ತು ವಿಕ್ರಮ್ ಸಂಪತ್ ಅವರ ಮಾರ್ಗದಲ್ಲಿ ಬೆಳೆದಿರುವ ಈ ಆಟಗಾರ ಈಗಾಗಲೇ ವಿಶ್ವಾದ್ಯಂತ ಹೆಸರು ಕೂಡ ಮಾಡ್ತಾ ಇದ್ದಾರೆ. ಇನ್ನು ವೈಭವ್ ಸೂರ್ಯವಂಶಿ ಬಗ್ಗೆ ನಿಮ್ಗೆ ಅನ್ಸುತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.